ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಬಿ ಎ ಮೊದಲನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ ಪತ್ರಿಕೆಯಲ್ಲಿನ ಎರಡನೆಯ ಅಧ್ಯಾಯವಾದ ಚಂಪು ಸಾಹಿತ್ಯ, ಈ ಅಧ್ಯಾಯದಡಿಯಲ್ಲಿ ನಾಲ್ಕು ಉಪಘಟಕಗಳಿವೆ. ಆ ನಾಲ್ಕು ಉಪಘಟಕಗಳಲ್ಲಿ ಚಂಪು ಸಾಹಿತ್ಯದ ಅರ್ಥ ಸ್ವರೂಪ, ಚಂತು ಚಂಪು ಸಾಹಿತ್ಯದ ಉಗಮ ವಿಕಾಸ, ಚಂಪು ಸಾಹಿತ್ಯದ ಆಶಯ ಧೋರಣೆಗಳು ಹಾಗೂ ಚಂಪು ಸಾಹಿತ್ಯದ ಪ್ರಸಿದ್ಧ ಕೃತಿಗಳು ಎಂಬುದಾಗಿವೆ. ಅವುಗಳಲ್ಲಿ ಮೊದಲ ಎರಡು ಅಂದರೆ ಚಂಪು ಸಾಹಿತ್ಯದ ಅರ್ಥ ಸ್ವರೂಪ ಮತ್ತು ಚಂಪು ಸಾಹಿತ್ಯದ ಉಗಮ ವಿಕಾಸದ ಕುರಿತು ನಾವೀಗ ಅರ್ಥೈಸಿಕೊಳ್ಳೋಣ. ವಿದ್ಯಾರ್ಥಿಗಳೇ, ಚಂಪು ಎಂಬುದು ಒಂದು ವಿಶಿಷ್ಟವಾದ ಕಾವ್ಯ ಪ್ರಕಾರದ ಹೆಸರು. ಅದಕ್ಕೆ ಅನೇಕ ಲಕ್ಷಣಗಳಿವೆ ಎಂದು ಅಲಂಕಾರ ಶಾಸ್ತ್ರಜ್ಞರು ಹೇಳುತ್ತಾರೆ. ಚಂಪು ಎಂಬ ಕಾವ್ಯರೂಪವು ಹತ್ತನೆಯ ಶತಮಾನದಲ್ಲಿ ತನ್ನ ಕಳಶವನ್ನು ಮುಟ್ಟಿತ್ತು, ಪ್ರಮಾಣ ಸ್ವರೂಪವನ್ನು ಹೊಂದಿತ್ತು. ಇದರ ಅರ್ಥ ಸಾಮಾನ್ಯವಾಗಿ ಗದ್ಯ ಪದ್ಯ ಮಿಶ್ರಿತವಾದ ಸಾಹಿತ್ಯ ಪ್ರಕಾರವೇ ಚಂಪು ಎಂಬ ಅರ್ಥವಿದೆ. ಅದರಲ್ಲಿಯೂ ಗದ್ಯಕ್ಕಿಂತ ಪದ್ಯವೇ ಹೆಚ್ಚಾಗಿ ಅಲ್ಲಿ ಇರುತ್ತದೆ. ಈ ಪದ್ಯ ಭಾಗದಲ್ಲಿ ಅನೇಕ ಬಗೆಯ ಪದ್ಯಜಾತಿಗಳನ್ನು ಕವಿಗಳು ಬಳಸಿರುತ್ತಾರೆ. ಚಂಪು ಚಲುವಾದ ರೂಪದಲ್ಲಿ ಗದ್ಯ ಪದ್ಯದ ಹಿತವಾದ ಬೆರಕೆ, ದೇಸಿ ಮಾರ್ಗಗಳ ಸಮನಾದ ಸಂಯೋಗ, ಕವಿ ಪ್ರತಿಭೆಗಳ ಕವಿ ಸಮಯಗಳ ಸಮನ್ವಯ ಇವು ಇಲ್ಲಿ ತೋರಿವೆ. ಇನ್ನು ಚಂಪು ಸಾಹಿತ್ಯದ ಸ್ವರೂಪ ಸಂಸ್ಕೃತ ಮಹಾಕಾವ್ಯದ ಪ್ರಮುಖ ಲಕ್ಷಣಗಳನ್ನು ಒಳಗೊಂಡರೂ ಕಂದ ವೃತ್ತಗಳ ವಿಶಿಷ್ಟ ರೀತಿಯ ಸೇರ್ಪಡೆಯಿಂದಲೂ ರಗಳೆ, ಅಕ್ಕರ, ತ್ರಿಪದಿ ಈ ಜಾನಪದ ಛಂದಸ್ಸಿನ ಪ್ರಕಾರಗಳ ಸಮಾವೇಶದಿಂದಲೂ ಒಟ್ಟು ಸ್ವರೂಪದಲ್ಲಿ ಹತ್ತನೆಯ ಶತಮಾನದ ಚಂಪು ಕನ್ನಡ ಚಂಪುವಾಯಿತು. ಸಂಸ್ಕೃತದ ಬಗೆ ಬಗೆಯ ವೃತ್ತಗಳು ಕನ್ನಡದ ಚಂಪು ಕಾವ್ಯಗಳಲ್ಲಿ ಬಳಕೆಗೊಂಡಿದ್ದರೂ ಅವುಗಳಲ್ಲಿ ಮುಖ್ಯವಾಗಿ ಆರು ಹೆಚ್ಚಾಗಿ ಬಳಕೆಯಾದವು. ಖ್ಯಾತ ಕರ್ನಾಟಕ ವೃತ್ತಗಳು ಎಂದೇ ಹೆಸರಾದ ಚಂಪಕಮಾಲೆ, ಉತ್ಪಲಮಾಲೆ, ಮತ್ತೇವ ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ, ಸ್ರಗ್ಧರಾ ವೃತ್ತ ಮತ್ತು ಮಹಾಸ್ರಗ್ಧರಾ ವೃತ್ತಗಳು ಹೆಚ್ಚು ಬಳಕೆಯಾಗಿವೆ ಚಂಪು ಸಾಹಿತ್ಯದಲ್ಲಿ. ಇವುಗಳಲ್ಲದೆ ತ್ರಿಪದಿ, ಅಕ್ಕರ ಮುಂತಾದ ಕನ್ನಡ ಪದ್ಯಜಾತಿಗಳು, ರಗಳೆ ಎಂಬ ಪದ್ಯಜಾತಿಯು ಚಂಪುವಿನಲ್ಲಿ ಅಲ್ಲಲ್ಲಿ ಕಂಡುಬಂದಿದೆ. ಒಂದೇ ರೀತಿಯ ಪದ್ಯದಲ್ಲಿ ಇಡೀ ದೊಡ್ಡ ಕಾವ್ಯವನ್ನು ಬರೆದರೆ ಕೇಳುವವರಿಗೆ ಬೇಸರವಾಗುತ್ತದೆ ಅಲ್ಲವೇ? ಅದಕ್ಕಾಗಿಯೇ ಬೇರೆ ಬೇರೆ ಬಗೆಯ ವೃತ್ತಗಳನ್ನು ಬಳಸಿ ಕಾವ್ಯ ಸೃಷ್ಟಿಸಿರುವುದನ್ನು ನಾವು ಗ್ರಹಿಸಬಹುದು. ಕವಿಯು ಹೇಳಬೇಕಾದ ಭಾವನೆಗಳು ಒಂದೇ ರೀತಿಯಾಗಿರದೆ ಬೇರೆ ಬೇರೆಯಾಗಿರುತ್ತವೆ. ಕಥೆಯು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಬಗೆಯ ಭಾವನೆಗಳನ್ನು ಕವಿಯು ಒಂದೇ ಬಗೆಯ ಪದ್ಯದಲ್ಲಿ ಸಮರ್ಪಕವಾಗಿ ಹೇಳಲು ಸಾಧ್ಯವಾಗುವುದಿಲ್ಲ. ಭಾವನೆಗೆ ತಕ್ಕಂತೆ ಇರುವ ಭಾಷೆಯಲ್ಲಿ ಪದ್ಯ ಬರೆಯಬೇಕಾದರೆ ಅನೇಕ ವೃತ್ತಗಳು ಕವಿಗೆ ತುಂಬ ಪ್ರಯೋಜನಕ್ಕೆ ಬರುತ್ತವೆ. ಚಂಪು ಸಾಹಿತ್ಯದಲ್ಲಿ ಶ್ರೀಕಾರದ ಕವಿಗಿಷ್ಟವಾದ ಅಂಕಿತದ ಆದಿ ಅಥವಾ ಅಂತ್ಯ ಕಂದ ಪದ್ಯವಿರುತ್ತದೆ. ಚಂಪುವಿನ ಆಶ್ವಾಸಗಳ ಸಂಖ್ಯೆ ಸಾಮಾನ್ಯವಾಗಿ ಹದಿನಾಲ್ಕರಿಂದ ಹದಿನಾರು ಆಗಿರುತ್ತವೆ.
ಚಂಪು ಸಾಹಿತ್ಯದಲ್ಲಿ ಕವಿಯ ಚಿಕ್ಕ ಭಾವನೆಯನ್ನು ಹೇಳಬೇಕಾದಾಗ ದೊಡ್ಡ ಪದ್ಯದಲ್ಲಿ ಅದನ್ನು ಹೇಳಲು ಹೊರಟರೆ ಅರ್ಧಕ್ಕೆ ಅವನ ಭಾವನೆಯು ಮುಗಿದು ಹೋಗಬಹುದು. ಚಂಪುವಿನಲ್ಲಿ ಬರುವ ಗದ್ಯವು ಸಾಧಾರಣವಾದ ವಿಷಯಗಳನ್ನು ನಿರೂಪಿಸುವುದಕ್ಕೆ ಮಾತ್ರ ಕವಿಗಳು ಬಳಸಿಕೊಳ್ಳುತ್ತಾರೆ. ಏನಾದರೂ ವಿವರಣೆಯನ್ನು ನೀಡಬೇಕಾಗದಲೂ ನೀಡಬೇಕಾದಾಗಲೂ ಯಾವುದಾದರೂ ಸಾಧಾರಣ ಸಂಗತಿಯನ್ನು ನಿರೂಪಿಸುವಾಗಲೂ ಪದ್ಯ ಗದ್ಯವನ್ನು ಬಳಸುವುದೇ ಹೆಚ್ಚು. ಚಂಪು ದೀರ್ಘವಾದ ಕಾವ್ಯ. ವಿಸ್ತಾರವಾದ ಕಥೆಯನ್ನು ಅನೇಕ ವರ್ಣನೆಗಳೊಂದಿಗೆ ಹೇಳುವುದರಿಂದಾಗಿ ಅದು ದೀರ್ಘವಾಗುವುದು ಸಹಜ. ಚಂಪು ಕಾವ್ಯಗಳಲ್ಲಿ ಮಹಾಕಾವ್ಯದ ಕಥಾವಸ್ತುವನ್ನೇ ಹೇಳಿರುವುದನ್ನು ಕಾಣಬಹುದಾಗಿದೆ. ಭಾಗವತ ಮುಂತಾದ ಪುರಾಣಗಳ ಕಥೆಗಳ ನಿರೂಪಣೆ ಇದೆ. ಅಲ್ಲದೆ ಮತಧರ್ಮದ ಕವಿಗಳು ತಮ್ಮ ಧರ್ಮವೇ ಶ್ರೇಷ್ಠವೆಂಬುದನ್ನು ಸಾರಲು ಅದಕ್ಕೆ ತಕ್ಕ ಕಥೆಗಳನ್ನು ಚಂಪು ರೂಪವಾಗಿ ಹೇಳಿದ್ದಾರೆ. ಚಂಪು ಕಾವ್ಯಗಳಲ್ಲಿ ಹದಿನೆಂಟು ವರ್ಣನೆಗಳು ಬಂದಿರಬೇಕೆಂಬ ಎಂಬ ಒಂದು ನಿಯಮವಿದೆ. ಎಲ್ಲರೂ ಅನುಸರಿಸಿಲ್ಲವಾದರೂ ಬಹುತೇಕರು ಇದನ್ನು ಒಪ್ಪಿಕೊಂಡಿದ್ದಾರೆ. ಇವು ಯಾವುವೆಂದರೆ ಸಮುದ್ರ, ಪರ್ವತ, ನಗರ, ರಾಜಕುಮಾರನ ವಿವಾಹ, ಅವನಿಗೆ ಪುತ್ರೋತ್ಸವ, ಸೂರ್ಯೋದಯ, ಚಂದ್ರೋದಯ, ಋತುವರ್ಣನೆ, ಅರಣ್ಯ, ಜಲಕ್ರೀಡೆ, ಮದ್ಯಪಾನ, ವಿಪ್ರಲಂಬ ಶೃಂಗಾರ ಅಥವಾ ವಿರಹ, ಸಂಭೋಗ ಶೃಂಗಾರ ಅಥವಾ ಪ್ರೇಮಿಗಳ ಮಿಲನ, ಮಂತ್ರಾಲೋಚನೆ, ಜೂಜು, ಪ್ರಯಾಣ, ಯುದ್ಧ ಮತ್ತು ವಿಜಯ ಎಂಬುವುಗಳಾಗಿವೆ. ಮಹಾಕಾವ್ಯಗಳಲ್ಲಿ ಸಾಮಾನ್ಯವಾಗಿ ರಾಜನಿಗೋ ದೇವತೆಗೋ ಅಥವಾ ಅಂತಹ ಶ್ರೇಷ್ಠ ವ್ಯಕ್ತಿಗೋ ಸಂಬಂಧಿಸಿದ ಕಥೆಗಳನ್ನು ಹೇಳುತ್ತಿದ್ದುದರಿಂದ ಅವರಿಗೆ ಜೀವನದಲ್ಲಿ ಕಾಣುವ ವಿಶಿಷ್ಟ ವಿಷಯಗಳನ್ನು ವರ್ಣಿಸಬೇಕೆಂಬ ಉದ್ದೇಶದಿಂದ ಇವುಗಳಲ್ಲಿ ಕೆಲವು ವರ್ಣನೆಗಳಿರಬೇಕೆಂದು ಹಿಂದಿನವರು ಭಾವಿಸಿದ್ದಿರಬೇಕು. ಅಲ್ಲದೆ ಮಹಾಕಾವ್ಯವು ಕೇವಲ ಮನರಂಜನೆಗೆ ಮಾತ್ರವಲ್ಲದೆ ಪುರುಷಾರ್ಥ ಸಾಧನೆಗೂ ಸಹಾಯವಾಗಬೇಕೆಂಬುದು ನಮ್ಮ ಪೂರ್ವಿಕರ ಭಾವನೆಯಾಗಿದ್ದಿತು. ಚಂಪು ಕಾವ್ಯಗಳ ಮೊದಲಲ್ಲಿ ಕವಿಯು ಶ್ರೀಕಾರದ ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುತ್ತಾನೆ. ಇದನ್ನು ಮಂಗಳ ಪದ್ಯವೆಂದು ಕರೆಯುತ್ತಾರೆ. ಪ್ರತಿ ಸಂಧಿ ಅಥವಾ ಆಶ್ವಾಸದ ಕೊನೆಗೆ ತನ್ನ ಬಿರುದುಗಳನ್ನು ಹೇಳಿಕೊಂಡು ಯಾರಿಂದ ರಚಿತವಾದ ಕಾವ್ಯದಲ್ಲಿ ಯಾವ ಭಾಗವು ಮುಗಿಯಿತು ಎಂಬ ಸೂಚನೆಗಳನ್ನು ನೀಡಲಾಗುತ್ತದೆ. ಕಾವ್ಯದ ಕೊನೆಯಲ್ಲಿ ಕವಿ ತನ್ನ ಕಾವ್ಯವನ್ನು ಓದುವುದರಿಂದ ಏನಾಗುತ್ತದೆ, ಫಲವೇನು ಸಿಗುತ್ತದೆ ಎಂದು ಹೇಳುತ್ತಾನೆ. ಇದಕ್ಕೆ ಫಲಶ್ರುತಿ ಎಂದು ಕರೆಯುತ್ತಾರೆ. ಚಂಪು ಕಾವ್ಯಗಳಲ್ಲಿ ಬಹುಪಾಲು ಹಳಗನ್ನಡದಲ್ಲಿ ಸಂಸ್ಕೃತ ಪದಗಳಿಂದ ಹೆಚ್ಚಾಗಿ ಕೂಡಿ ರಚಿತವಾಗಿರುವಂಥವು. ಬೇರೆ ಬೇರೆ ಕವಿಗಳು ವಿವಿಧ ಬಗೆಯಾಗಿ ಸಂಸ್ಕೃತ ಶಬ್ದಗಳ ಬಳಕೆ ಮಾಡಿದ್ದರೂ ಇವೆಲ್ಲಕ್ಕೂ ಸಮಾನ ಭಾಷಾ ರೂಪವೊಂದಿರುತ್ತದೆ. ಸಂಸ್ಕೃತ ಶಬ್ದಗಳನ್ನು ಹೆಚ್ಚಾಗಿ ಬಳಸಿ ಕನ್ನಡವನ್ನು ಬರೆಯುವುದು ಹೆಗ್ಗಳಿಕೆಯ ಕುರುಹಾಗಿತ್ತು. ಆದ್ದರಿಂದ ಆಗಿನ ಕಾಲದ ಕನ್ನಡ ಕವಿಗಳು ಇದೇ ಮಾದರಿಯನ್ನೇ ಅನುಸರಿಸಿದ್ದರಿಂದ ಎಲ್ಲ ಚಂಪು ಕಾವ್ಯಗಳಲ್ಲಿ ಸಂಸ್ಕೃತ ಶಬ್ದಗಳ ಮೇಲುಗೈಯನ್ನು ನಾವು ಕಾಣಬಹುದಾಗಿದೆ. ವಿದ್ಯಾರ್ಥಿಗಳೇ, ಈಗ ಚಂಪು ಸಾಹಿತ್ಯದ ಉಗಮ ವಿಕಾಸದ ಬಗ್ಗೆ ತಿಳಿದುಕೊಳ್ಳೋಣ.
ಚಂಪು ಎಂಬ ಶಬ್ದವು ಯಾವ ಭಾಷೆಯ ಪದ ಎಂಬ ಬಗ್ಗೆ ವಿದ್ವಾಂಸರಲ್ಲಿ ಒಮ್ಮತವಿಲ್ಲ. ಇದರ ಮೂಲವನ್ನು ಕೆಲವರು ಸಂಸ್ಕೃತದಲ್ಲಿ ಹುಡುಕಿ ಇದು ಸಂಸ್ಕೃತ ಶಬ್ದವೆಂದು ಹೇಳಿದರೆ, ಇದು ಚಿನ್ ಅರ್ಥಾತ್ ಸುಂದರವಾದುದು ಎಂಬ ಕನ್ನಡ ಪದದಿಂದ ಬಂದಿದೆಯೆಂದು ಮತ್ತೆ ಕೆಲವರು ವಾದಿಸುತ್ತಾರೆ. ಹಾಗೆಯೇ ಚಂಪು ಎಂಬ ಕಾವ್ಯ ಪ್ರಕಾರವು ಸಂಸ್ಕೃತದಲ್ಲಿ ಮೊದಲು ಕಾಣಿಸಿಕೊಂಡಿತೆಂದು ಕೆಲವು ವಿದ್ವಾಂಸರು ಹೇಳಿದರೆ, ಮತ್ತೆ ಕೆಲವರು ಕನ್ನಡದಲ್ಲಿಯೇ ಮೊದಲು ಹುಟ್ಟಿತೆಂದು ಹೇಳುತ್ತಾರೆ. ಸಂಸ್ಕೃತದಲ್ಲಿ ವೇದಗಳಲ್ಲಿಯೇ ಗದ್ಯ ಪದ್ಯಗಳ ಸಮ್ಮಿಶ್ರಣವಿದೆ. ಮುಂದೆ ಚಂಪು ರೂಪವು ಮೈದಾಳಲು ಕಾರಣವೆಂದು ಕೆಲವರು ಹೇಳುತ್ತಾರೆ. ಬ್ರಾಹ್ಮಣಗಳು ಉಪನಿಷತ್ತುಗಳಲ್ಲಿಯೂ ಮಹಾಭಾರತ, ಭಾಗವತ, ವಿಷ್ಣುಪುರಾಣಗಳಲ್ಲಿಯೂ ಇದೇ ರೀತಿ ಗದ್ಯ ಪದ್ಯಗಳು ಸೇರಿರುವುದನ್ನು ಕಾಣಬಹುದು. ಪಂಚತಂತ್ರವೆಂಬ ಪ್ರಾಚೀನ ಗ್ರಂಥದಲ್ಲಿ ಗದ್ಯದಲ್ಲಿ ಕಥೆಯನ್ನು ಹೇಳಿ ನೀತಿಯನ್ನು ಪದ್ಯದಲ್ಲಿ ನಿರೂಪಿಸುವ ರೀತಿಯನ್ನು ಅನುಸರಿಸಲಾಗಿದೆ. ಮಹಾಯಾನವೆಂಬ ಬೌದ್ಧಧರ್ಮದ ಶಾಖೆಯ ಜನರಿಗೆ ಪವಿತ್ರ ಗ್ರಂಥವಾಗಿರುವ ಲಲಿತವಿಸ್ತರವು ಗದ್ಯ ಪದ್ಯಗಳೆರಡನ್ನೂ ಉಪಯೋಗಿಸಿ ಬುದ್ಧನ ಕಥೆಯನ್ನು ಹೇಳುತ್ತದೆ. ಜಾ ಬೌದ್ಧ ಜಾತಕ ಕಥೆಗಳ ಸಂಸ್ಕೃತ ಅನುವಾದವು ಕ್ರಿಸ್ತಶಕ ನಾನ್ನೂರ ಮೂವತ್ತ್ನಾಲ್ಕರಲ್ಲಿ ರಚಿತವಾಯಿತಾದ್ದರಿಂದ ಚಂಪೂ ಸಂಪ್ರದಾಯವು ಸಂಸ್ಕೃತ ಭಾಷೆಯಲ್ಲಿ ತುಂಬ ಪ್ರಾಚೀನವಾದುದೆಂದು ಹಲವು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ನಮಗೆ ದೊರಕುವ ಮೊದಲನೆಯ ಸಂಸ್ಕೃತ ಭಾಷೆಯ ಚಂಪು ಕಾವ್ಯವು ಹತ್ತನೇ ಶತಮಾನಕ್ಕೆ ಸೇರಿದ ತ್ರಿವಿಕ್ರಮ ಭಟ್ಟ ಎಂಬ ಕವಿಯ ನಲಚಂಪು ಎಂಬುದು. ಅದೇ ಶತಮಾನದಲ್ಲಿಯೇ ಸೋಮದೇವನ ಯಶಸ್ತಿಲಕ ಚಂಪು ಎಂಬ ಕಾವ್ಯವು ರಚಿತವಾಯಿತು. ಅಲ್ಲಿಂದ ಮುಂದೆ ಅನೇಕ ಚಂಪು ಕಾವ್ಯಗಳು ಸಂಸ್ಕೃತದಲ್ಲಿ ರಚಿತವಾಗಿವೆ. ಒಂದನೆಯ ಗುಣವರ್ಮನೆಂಬ ಕವಿಯು ಹರಿವಂಶ ಮತ್ತು ಶೂದ್ರಕ ಎಂಬ ಎರಡು ಚಂಪು ಕಾವ್ಯಗಳನ್ನು ರಚಿಸಿದ್ದನೆಂಬುದಕ್ಕೆ ಹಲವು ಆಧಾರಗಳಿವೆ. ಈ ಕಾವ್ಯಗಳು ಸಿಕ್ಕಿಲ್ಲ. ಕನ್ನಡದಲ್ಲಿ ದೊರಕುವ ಮೊದಲನೆಯ ಗ್ರಂಥವೆಂದರೆ ಕ್ರಿಸ್ತಶಕ ಎಂಟುನೂರ ಐವತ್ತರ ಕವಿರಾಜ ಮಾರ್ಗವು. ಅದು ಕಾವ್ಯದ ಬೇರೆ ಬೇರೆ ಅಂಶಗಳಾದ ಅಲಂಕಾರ, ರಸ, ಬೇರೆ ಬೇರೆ ಕಾವ್ಯ ಪ್ರಕಾರಗಳು ಇತ್ಯಾದಿಗಳ ಬಗ್ಗೆ ವಿವರಿಸುವ ಗ್ರಂಥವಾಗಿದೆ. ಇಂತಹ ಶಾಸ್ತ್ರ ಗ್ರಂಥವೊಂದು ಯಾವುದೇ ಭಾಷೆಯಲ್ಲಿ ಬರಬೇಕಾದರೆ ಆ ಭಾಷೆಯಲ್ಲಿ ಸಾಕಷ್ಟು ಹೆಚ್ಚಿನ ಸಾಹಿತ್ಯವು ಆ ಮುಂಚೆಯೇ ರಚನೆಯಾಗಿದ್ದಿರಬೇಕು. ಕವಿರಾಜ ಮಾರ್ಗದಲ್ಲಿ ಮೊದಲನೆಯ ಪರಿಚ್ಛೇದದ ಇಪ್ಪತ್ತೇಳನೆಯ ಪದ್ಯದಲ್ಲಿ ಕನ್ನಡ ಕಾವ್ಯಗಳಲ್ಲಿ ಗದ್ಯ ಪದ್ಯ ಸಮ್ಮಿಶ್ರವಾದ ಕಾವ್ಯಗಳಿದ್ದುವೆಂದು ಹೇಳಿದೆ. ನಲಚಂಪು ಮತ್ತು ಯಶಸ್ತಿಲಕ ಚಂಪುಗಳನ್ನು ಬರೆದ ಕವಿಗಳು ಕರ್ನಾಟಕದವರು. ಆದ್ದರಿಂದ ಚಂಪು ಕಾವ್ಯವನ್ನು ಮೊಟ್ಟಮೊದಲು ಕನ್ನಡದಲ್ಲಿ ಕಾಣಿಸಿಕೊಂಡಿತು. ಅದನ್ನು ಕನ್ನಡ ನಾಡಿನಲ್ಲಿದ್ದ ಸಂಸ್ಕೃತ ಕವಿಗಳು ಮೊದಲು ಆ ಭಾಷೆಯಲ್ಲಿ ಅಳವಡಿಸಿದರು ಎಂದು ಮತ್ತೆ ಕೆಲವು ವಿದ್ವಾಂಸರು ವಾದಿಸುತ್ತಾರೆ. ಮೊದಲನೆಯ ಗುಣವರ್ಮನೇ ಕನ್ನಡದಲ್ಲಿ ಚಂಪು ಕಾವ್ಯಗಳನ್ನು ರಚಿಸುವುದರಲ್ಲಿ ಪ್ರಾಯಶಃ ಮೊದಲನೆಯವನು. ಜೈನ ಮತಕ್ಕೆ ಸೇರಿದ ಈತ ಗಂಗರಾಜನಿಂದ ಮಹೇಂದ್ರಾಂತಕ ಎಂಬ ಬಿರುದನ್ನು ಪಡೆದಿದ್ದನು. ಹರಿವಂಶ ನೇಮಿನಾಥನೆಂಬ ಇಪ್ಪತ್ತೆರಡು ತೀರ್ಥಂಕರರ ಕಥೆಯಾಗಿದೆ. ಶೂದ್ರಕ ಎಂಬುದು ಶೂದ್ರಕನೆಂಬ ರಾಜನ ಕಥೆಯನ್ನು ಒಳಗೊಂಡಿದೆ.
ಬಹುಮುಖ್ಯವಾಗಿ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಚಂಪು ಕಾವ್ಯ ಪಂಪನು ಕನ್ನಡದ ಆದಿಕವಿ ಎಂದು ಪ್ರಸಿದ್ಧನಾಗಿದ್ದಾನೆ. ಈ ಹಿಂದೆಯೇ ನೋಡಿದಂತೆ ಪಂಪನಿಗಿಂತ ಹಿಂದೆಯೇ ಅನೇಕ ಕವಿಗಳು ಕಾವ್ಯಗಳನ್ನು ಕಾವ್ಯಗಳನ್ನು ಬರೆದಿರುವುದಕ್ಕೆ ದಾಖಲೆಗಳಿವೆ. ನಮಗೆ ದೊರೆತಿರುವ ಪೂರ್ಣ ಗ್ರಂಥವೆಂದರೆ ಕವಿರಾಜ ಮಾರ್ಗ. ಹೀಗಿದ್ದರೂ ಪಂಪನನ್ನು ಆದಿಕವಿ ಎಂದು ಕರೆಯಲು ಕಾರಣವೇನೆಂದರೆ ಅವನು ಮುಂದಿನ ಜೈನ ಕವಿಗಳಿಗೆ ಮಾರ್ಗದರ್ಶನವನ್ನು ಮಾಡಿದುದು. ಪಂಪನ ಪ್ರಮುಖ ಕೃತಿ ಆದಿಪುರಾಣವೆಂಬ ಧಾರ್ಮಿಕ ಕಾವ್ಯವನ್ನು, ವಿಕ್ರಮಾರ್ಜುನ ವಿಜಯವೆಂಬ ಲೌಕಿಕ ಕಾವ್ಯವನ್ನು ಈತ ಬರೆಯುವುದರ ಮೂಲಕ ಕನ್ನಡ ಚಂಪು ಸಾಹಿತ್ಯದ ಸಂಪ್ರದಾಯಕ್ಕೆ ಅಡಿಪಾಯ ಹಾಕಿದನು. ಜೈನ ಚಂಪು ಕವಿಗಳು ಪಂಪನ ದಾರಿಯಲ್ಲಿ ಪಯಣಿಸಿದ ಪೊನ್ನ, ರನ್ನ, ಎರಡನೆಯ ನಾಗವರ್ಮ, ಶಾಂತಿನಾಥ, ನಾಗಚಂದ್ರ, ನಯಸೇನ, ಕರ್ಣಪಾರ್ಯ, ಬ್ರಹ್ಮಶಿವ, ನೇಮಿಚಂದ್ರ, ಜನ್ನ, ಅಂಡಯ್ಯ. ಅಷ್ಟೇ ಅಲ್ಲದೆ ಬ್ರಾಹ್ಮಣ ಚಂಪು ಕವಿಗಳಾದ ಮೊದಲನೇ ನಾಗವರ್ಮ, ದುರ್ಗಸಿಂಹ, ರುದ್ರಭಟ್ಟ, ಜಗನ್ನಾಥ ವಿಜಯ, ಚಿಕ್ಕುಪಾಧ್ಯಾಯ, ವೀರಶೈವ ಚಂಪು ಕವಿಗಳಾದ ಹರಿಹರ, ಸುರಂಗ, ಷಡಕ್ಷರದೇವ ಇತ್ಯಾದಿ ಕವಿಗಳು ಕೂಡ ಚಂಪು ಕಾವ್ಯವನ್ನು ಸಮೃದ್ಧವಾಗಿ ಬೆಳೆಸಿದರು. ವಿದ್ಯಾರ್ಥಿಗಳೇ, ಈ ದಿನ ನಾವು ಚಂಪು ಸಾಹಿತ್ಯದಲ್ಲಿ ಪ್ರಾಚೀನ ಚಂಪು ಸಾಹಿತ್ಯದ ಅರ್ಥ ಸ್ವರೂಪ ಹಾಗೂ ಚಂಪು ಸಾಹಿತ್ಯದ ಉಗಮ ವಿಕಾಸದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ಅವಧಿಯಲ್ಲಿ ಚಂಪು ಸಾಹಿತ್ಯದ ಆಶಯ, ಧೋರಣೆಗಳು ಹಾಗೂ ಚಂಪು ಸಾಹಿತ್ಯದ ಪ್ರಸಿದ್ಧ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.